ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು. ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.
ನೆಲದ ನೋವಾಗಿ ಕಾಲದ ಹೂವಾಗಿ ಹರಳುವವರು ನೀವಣ್ಣ. ಮಳೆಯಾಗಿ ಬೆಳೆಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ. ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ. ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ.
ಕೊಡಗು ಉನ್ನತ ಬೆಟ್ಟಗುಡ್ಡದ ಗಂಭೀರತೆ, ಪ್ರಕೃತಿಯ ಲಾಸ್ಯ ಲಾವಣ್ಯ, ಝರಿ ತೊರೆ ಜಲಪಾತಗಳ ಬೆಡಗು ಬೆನ್ನಾಣ, ದಟ್ಟವಾದ ಹಸಿರು ಅರಣ್ಯಗಳ ಕೌತುಕತೆ, ತೀರ್ಥಕ್ಷೇತ್ರಗಳ ಆಧ್ಯಾತ್ಮಿಕತೆಯ ನಾಡು. ಘಮಘಮಿಸುವ ಕಾಫಿ, ಆರೋಗ್ಯಕರ ಏಲಕ್ಕಿ, ರಸಭರಿತ ಕಿತ್ತಳೆ, ಔಷಧೀಯ ಗುಣಗಳ ಮಧುರ ಜೇನು, ಹೀಗೆ ಜನಮನ ಗೆದ್ದ ಉತ್ಪನ್ನಗಳ ಬೀಡು. ಇದುವೇ ಜೀವನದಿ ಕಾವೇರಿಯ ಉಗಮಸ್ಥಾನ. ಸಹ್ಯಾದ್ರಿಯ ಸೆರಗ ದಕ್ಷಿಣ ತುದಿಯಲ್ಲಿರುವ ನಮ್ಮ ಕರುನಾಡಿನ ಮುಕುಟಮಣಿ ಕೊಡಗು. ವಿವಿಧ ಕೃಷಿ ಉತ್ಪನ್ನಗಳಿಂದ ಪ್ರಸಿದ್ಧಿ ಪಡೆದಿರುವ ಕೊಡಗಿನ ಅಧಿಕ ಭೂಭಾಗವನ್ನು ಬೇಸಾಯಕ್ಕಾಗಿಯೇ ಬಳಸಲಾಗುತ್ತದೆ. ಭತ್ತ, ಕಾಫಿ, ಕಿತ್ತಳೆ, ಏಲಕ್ಕಿ, ಕರಿಮೆಣಸು, ಅಡಕೆ, ಶುಂಠಿ, ದಾಲ್ಚಿನ್ನಿ, ಚಹಾ, ರಬ್ಬರ್ ಸೇರಿದಂತೆ ಹಲವಾರು ಬೆಳೆಗಳನ್ನು ಸಮೃದ್ಧವಾಗಿ ಬೆಳೆಯಲಾಗುತ್ತಿದೆ. ಜೇನು ಸಾಕಣೆ, ಹೈನುಗಾರಿಕೆ, ಕೋಳಿ ಕುರಿ ಸಾಕಣೆ, ಹಂದಿ ಪಾಲನೆ, ಮೀನು ಸಾಕಾಣಿಕೆ ಇವೇ ಮೊದಲಾದ ಕೃಷಿ ಉಪಕಸುಬುಗಳು ಕೂಡ ಕೊಡಗಿನಲ್ಲಿ ಸುಭೀಕ್ಷವಾಗಿ ಸಾಗುತ್ತಿವೆ. ತನ್ನದೇಯಾದ ವಿಶಿಷ್ಟ ಕೃಷಿ ಉತ್ಪನ್ನಗಳಿಂದ ಪ್ರಸಿದ್ಧಿ ಪಡೆದಿರುವ ಕೊಡಗಿನಲ್ಲಿ ಇತ್ತೀಚೆಗೆ ಕೃಷಿ ಇಲಾಖೆಯ ವತಿಯಿಂದ ನೇಗಿಲಯೋಗಿ ಪ್ರಾಯೋಜಿತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಕಾರ್ಯಕ್ರಮದಲ್ಲಿ ವಿಷಯ ತಜ್ಞರು, ಪ್ರಗತಿಪರ ರೈತ ಬಾಂಧವರು, ಕೃಷಿ ಆಸಕ್ತರು ಭಾಗವಹಿಸಿದ್ದರು.
ರೈತ ಬಾಂಧವರೇ ಹಾಗೂ Chandana ವಾಹಿನಿಯ ನೆಲ್ಮೆಯ ವೀಕ್ಷಕರೇ, ತಮಗೆಲ್ಲರಿಗೂ ನೇಗಿಲಯೋಗಿ ಸರಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದು ನಾವು ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಇವತ್ತು ನೇಗಿಲ ಯೋಗಿಯ ಒಂದು ಮೂರನೇ ಸಂಚಿಕೆ ಕಾರ್ಯಕ್ರಮನ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ನಮ್ಮೊಡನೆ ಸಂಪನ್ಮೂಲ ವ್ಯಕ್ತಿಯಾಗಿ ಡಾಕ್ಟರ್ ಬಸವಲಿಂಗಯ್ಯನವರು ಕೃಷಿ ವಿಸ್ತರಣಾ ಶಿಕ್ಷಣ ಘಟಕದಿಂದ ಆಗಮಿಸಿದ್ದಾರೆ. ಹಾಗೆಯೇ ಮತ್ತೋರ್ವ ಸಂಪನ್ಮೂಲ ವ್ಯಕ್ತಿಯಾಗಿ ಡಾಕ್ಟರ್ ದೇವರಾಜರವರು ಸಹ ಪ್ರಾಧ್ಯಾಪಕರು, ಅವರು ಸಹ ಆಗಮಿಸಿದ್ದಾರೆ. ಕೃಷಿ ಇಲಾಖೆಯ ಉಪ ಕೃಷಿ ನಿರ್ದೇಶಕರಾದಂತಹ ಶ್ರೀಯುತ ಸೋಮಶೇಖರ್ ಸಾಹೇಬರು ಸಹ ನಮ್ಮೊಡನೆ ಇದ್ದಾರೆ. ವಿಶೇಷವಾಗಿ ನಾವು ಏಕೆ ಈ ಒಂದು ಕೊಡಗು ಜಿಲ್ಲೆಯ ನಲ್ಲೂರು ಗ್ರಾಮ ಆಯ್ಕೆ ಮಾಡಿಕೊಂಡಿದ್ದೀವಿ ಅಂತಂದ್ರೆ, ಇಲ್ಲಿ ನಮ್ಮೊಡನೆ ಇವತ್ತು ನಲ್ಲೂರು ಗ್ರಾಮದ ಒಬ್ಬ ಪ್ರಗತಿಪರ ರೈತ, ಪ್ರಗತಿಪರ ರೈತ ಅನ್ನೋಕ್ಕಿಂತನೂ ಮುಂಚೆ ಒಬ್ಬ ನಾಡಿನ ಗಡಿ ಕಾಯುವ ಒಬ್ಬ ಕಾಯಕ ಯೋಗಿ ನಮ್ಮ ತಿಮ್ಮಯ್ಯ ನಲ್ಲೂರವರು. ಅವರು ಒಬ್ಬ ಅಪರೂಪದ ವ್ಯಕ್ತಿತ್ವ ಅಂತ ಹೇಳ್ಬೋದು. ಯಾಕೆ ಅಂತಂತಂದ್ರೆ, ಇವರು ಕೇವಲ ಒಂದೇ ಬೆಳೆ ಬೆಳೆಯದೆ ಸಮಗ್ರ ಕೃಷಿ ಪದ್ಧತಿಗಳನ್ನ, ಅಂದ್ರೆ ಬೇರೆ ಬೇರೆ ಬೆಳೆಗಳನ್ನ ಬೆಳ್ಕೊಂಡು ಅದ್ರ ಜೊತೆಲಿ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಮೀನು ಸಾಕಾಣಿಕೆ, ಹಲವಾರು ಮೀನಿನ ಹೊಂಡಗಳನ್ನ, ಕೃಷಿ ಹೊಂಡಗಳನ್ನ, ಮೀನಿನ ಹೊಂಡಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಬನ್ನಿ ರೈತ ಬಾಂಧವರೇ, ಈಗ ಕೃಷಿ ಇಲಾಖೆಯ ಒಂದು ನೂತನ ನೇಗಿಲ ಯೋಗಿ ಸರಣಿಯ ಮೂರನೇ ಸಂಚಿಕೆ ಕಾರ್ಯಕ್ರಮವನ್ನ ನಾವು ಆರಂಭಿಸೋಣ. ಇವತ್ತಿನ ವಿಷಯ ಸಮಗ್ರ ಕೃಷಿ ಪದ್ಧತಿ. ಈ ಒಂದು ವಿಷಯವನ್ನು ಕುರಿತು ನಾವಿಲ್ಲಿ ಚರ್ಚೆ ಮಾಡಲಿದ್ದೇವೆ. ಈಗ ನಲ್ಲೂರು ಅಕ್ಕಪಕ್ಕದ ಒಂದು ಗ್ರಾಮದ ರೈತ ಬಾಂಧವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರೆ ಎಲ್ಲ ರೈತ ಬಾಂಧವರಿಗೆ ನಾನು ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರುವ ಮೂಲಕ ಈ ಒಂದು ಸಮಗ್ರ ಕೃಷಿ ಪದ್ಧತಿ ಅನ್ನುವ ಒಂದು ವಿಷಯವನ್ನು ಕುರಿತು ನಾವಿಲ್ಲಿ ಚರ್ಚೆ ಮಾಡೋಣ. ಈಗ ನಾನು ಸಂಪನ್ಮೂಲ ವ್ಯಕ್ತಿಗಳಾದಂತಹ ಡಾಕ್ಟರ್ ಬಸವಲಿಂಗ ಅವರಿಗೆ ಸಮಗ್ರ ಕೃಷಿ ಪದ್ಧತಿಯ ಬಗ್ಗೆ ರೈತರಿಗೆ ತುಸು ಮಾಹಿತಿ ನೀಡಬೇಕಂತ ಹೇಳಿ ಅವರಿಗೆ ಸ್ವಾಗತ ಕೋರ್ತೇನೆ.
ಇಲ್ಲಿ ನೆರೆದಿರ್ತಕ್ಕಂಥ ನಲ್ಲೂರಿನ ಹಾಗೂ ಸುತ್ತಮುತ್ತಲ ಗ್ರಾಮದ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಇವತ್ತು ನಾನು ಸಮಗ್ರ ಕೃಷಿ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಮೊದಲಿಗೆ ಸಮಗ್ರ ಕೃಷಿ ಅಂದ್ರೆ ಏನು ಅಂತ ನೋಡೋಣ. ಈಗ ನಾವು ಕೃಷಿ ಜೊತೆಗೆ, ಕೃಷಿ ಅಂದ್ರೆ ಕೃಷಿ ಇರ್ಬೋದು, ತೋಟಗಾರಿಕೆ ಬೆಳೆಗಳಿರ್ಬೋದು, ಅರಣ್ಯ ಬೆಳೆಗಳಿರ್ಬೋದು, ಇವತ್ತರ ಜೊತೆಗೆ ಪೂರಕವಾದಂಥ ಹೈನುಗಾರಿಕೆ, ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಅಣಬೆ ಉತ್ಪಾದನೆ, ಕಾಂಪೋಸ್ಟ್ ತಯಾರಿಕೆ, ಜೇನು ಕೃಷಿ ಅಥವಾ ಜೈವಿಕ ಅನಿಲವನ್ನು ನಾವು ತಯಾರು ಮಾಡ್ಕೊಂಡು ನಮಗೆ ಬಳಕೆ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ಫಾರಂನಲ್ಲಿ ಅಥವಾ ನಮ್ಮ ಕೃಷಿ ಭೂಮಿಯಲ್ಲಿ ಸಿಗ್ತಕ್ಕಂಥ ಕೃಷಿ ತ್ಯಾಜ್ಯ ವಸ್ತುಗಳನ್ನ ಬಳಸ್ಕೊಂಡು ಕಾಂಪೋಸ್ಟ್ ಮಾಡ್ಕೊಂಡು ನಮ್ಮ ಕೃಷಿಗೆ ಅದನ್ನು ಬಳಸ್ತಕ್ಕಂಥದ್ದು. ಈ ಎಲ್ಲ ಪದ್ಧತಿಗಳನ್ನು ಬಳವಡಿಸ್ಕೊಂಡು ನಮ್ಮ ಕೃಷಿ ಭೂಮಿಯಲ್ಲಿ ಸಿಗ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳನ್ನು ಸಮಗ್ರವಾಗಿ ಬಳಸ್ಕೊಂಡು ನಿರಂತರವಾಗಿ ಆದಾಯವನ್ನು ಪಡ್ಕೊಳ್ತಕ್ಕಂಥ ಕೃಷಿ ಪದ್ಧತಿಗೆ ನಾವು ಸಮಗ್ರ ಕೃಷಿ ಪದ್ಧತಿ ಅಂತ ಕರೀತಾ ಇದ್ದೀವಿ.
ತಿಮ್ಮಯ್ಯ ನಲ್ಲೂರವರೇ, ತಾವು ಈ ಒಂದು ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳೋದಕ್ಕೆ ಏನು ಪ್ರೇರಣೆ ಮತ್ತೆ ಯಾವ್ಯಾವ ರೀತಿಯಾದಂತಹ ಒಂದು ಬೆಳೆಗಳಾಗಿರ್ಬೋದು ಅಥವಾ ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ಇದೆಲ್ಲ ಸಂಕ್ಷಿಪ್ತವಾಗಿ ತುಸು ಮಾಹಿತಿ ನೀಡ್ತೀರಾ ರೈತರಿಗೆ?
ಕೃಷಿಗೆ ಸಂಬಂಧಪಟ್ಟಂತೆ ಬಂದರೆ ಮೊದಲನೇದಾಗಿ ಅಗ್ರಿಕಲ್ಚರ್. ಇದೇನು ಕೃಷಿ ಅಂದರೆ ಏನು? ಆ್ಯನ್ ಅಗ್ರಿಕಲ್ಚರ್ ಅಂದರೆ ಈ ಲ್ಯಾಂಟಿನ್ ಭಾಷೆಯಲ್ಲಿ ಅಗರ್ ಪ್ಲಸ್ ಕಲ್ಚರ್ ಅಂತ ಹೇಳ್ತಾರೆ. ಅಗರ್ ಪ್ಲಸ್ ಕಲ್ಚರ್ ಅಂದರೆ ಉಳುಮೆ ಮತ್ತು ಬೇಸಾಯ. ಅಂದರೆ ಉಳುಮೆ ಮತ್ತು ಬೇಸಾಯ ಅಂದರೆ ಏನು? ಬೇಸಾಯ ಅಂದರೆ ಮಣ್ಣನ್ನು ಹದ ಮಾಡುವ ಒಂದು ಕ್ರಿಯೆ ಇದು. ಆಮೇಲೆ ಮಣ್ಣನ್ನು ಹದ ಮಾಡಿದ ಮೇಲೆ ಕೃಷಿಗೆ ಯೋಗ್ಯವಾದ ರೀತಿಯಲ್ಲಿ ಮಣ್ಣನ್ನು ನಾವು ಸರಿ ಮಾಡಿಕೊಳ್ಳುವ ಒಂದು ಪ್ರಕ್ರಿಯೆ. ಈಗ ನಮಗೆ ಈ ಕೃಷಿ ಮಾಡಬೇಕಾದರೆ ನಾವು ಮನುಷ್ಯರು ಮಾತ್ರ ಇದರಲ್ಲಿ ಭಾಗಿಯಾಗೋಕ್ಕಾಗೋದಿಲ್ಲ. ಕೃಷಿಯಲ್ಲಿ ನಮ್ಮ ಜೊತೆ ಮುಖ್ಯವಾಗಿ ಹಸುಗಳು, ಜೇನುಹುಳಗಳು, ಇದು ನಮ್ಮ ಮುಖ್ಯವಾದ ಒಂದು ನಮ್ಮ ಅವಿಭಾಜ್ಯ ಅಂಗ ಅಂತಲೇ ಹೇಳ್ಬೋದು. ಎಡಗೈ ಬಲಗೈ ಇದ್ದಂಗೆ. ಈಗ ಹಸು ಸಾಕಾಣಿಕೆ ಬಗ್ಗೆ ಹೇಳಬೇಕಾದ್ರೆ ಹಸುವಿಗೆ ನಾವು ಭತ್ತದ ಬೆಳೆ ಬೆಳೆದು ಆ ಹುಲ್ಲನ್ನು ಹಸುವಿಗೆ ಹಾಕ್ತದೆ. ಆ ಹಸು ಕೊಡುವ ಸಗಣಿ ಗೊಬ್ಬರ ಇರ್ಬೋದು, ಆ ಗೋಮೂತ್ರ ಇರ್ಬೋದು, ಅದನ್ನು ನಾವು ವಿಧ ವಿಧವಾಗಿ ಅದರ ತಯಾರಿಕೆ ಮಾಡಿಕೊಂಡು ಮಣ್ಣಲ್ಲಿ ಮಿಶ್ರ ಮಾಡಿ ಮಣ್ಣಿಗೆ ಅದನ್ನು ನೀಡುವುದರಿಂದ ಆ ಮಣ್ಣಲ್ಲಿರುವ ಸಾವಿರಾರು ಸೂಕ್ಷ್ಮ ಜೀವಿಗಳು ಬೆಳೆಯಲು ಅವಕಾಶ ಆಗುತ್ತೆ. ಅದು ಅವಕಾಶ ಆದರೆ ಈ ಮಣ್ಣು, ಆ ಗಿಡಗಳು ಸಮೃದ್ಧವಾಗಿ ಬರ್ತದೆ. ಅದೇ ರೀತಿ ನಮ್ಮ ಮಣ್ಣಲ್ಲಿ ರೈತರ ಮಿತ್ರ ಅಂತ ಇದೆ ಎರೆಹುಳಗಳು. ಈ ಎರೆಹುಳುಗಳು ಇತ್ತೀಚೆಗೆ ಏನಾಗಿದೆ ಅಂದರೆ, ನಾವು ಇಲ್ಲಿ ಯಥೇಚ್ಛವಾಗಿ ಬಳಸುವ ರಾಸಾಯನಿಕ ಗೊಬ್ಬರದಿಂದ ಅವು ನಮ್ಮ ಶತ್ರುಗಳಾಗಿದೆ. ಶತ್ರುಗಳಿಗೆಂದರೆ ಮಣ್ಣಿನ ಕೆಳಗೆ ಹೋಗ್ತದೆ. ಇದರಿಂದ ನಾವು ಆಗುವಷ್ಟು ಒಬ್ಬ ರೈತ ಒಂದು ಕೃಷಿ ಮಾಡಬೇಕಾದರೆ ಅವರು ಒಂದು 2-3 ಹಸುಗಳನ್ನು ಇಟ್ಕೊಳ್ಬೇಕು. ಒಂದು 2-3 ಹಸುಗಳಿದ್ದರೆ ಈ ಹಸುಗಳಿಂದ 15ರಿಂದ 20 ಎಕರೆವರೆಗೆ ಅದರಿಂದ ಬರುವ ಗೋಮೂತ್ರ ಇರ್ಬೋದು, ಸಗಣಿ ಇರ್ಬೋದು, ಅದನ್ನು ನಾವು ಅದೊಂದು ವಿಧ ವಿಧವಾದ ಪಂಚಕವ್ಯ ಇರ್ಬೋದು, ಜೀವಾಮೃತವಿರ್ಬೋದು, ಮತ್ತು ಬೇರೆ ಬೇರೆ ಥರದಲ್ಲಿ ಅದನ್ನು ಮಾಡಿಕೊಂಡು ಆ ಗಿಡಗಳಿಗೆ ಅದನ್ನು ಸಿಂಪಡಣೆ ಮಾಡೋದು ಇರಲಿ, ಮಣ್ಣಿಗೆ ಸೇರಿಸೋದು ಇರಲಿ, ಇದರಿಂದ ಈ ಮಣ್ಣಿನ ಗುಣಮಟ್ಟ ಚೆನ್ನಾಗಿರ್ತದೆ. ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಮಕ್ಕಳ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಅದರಿಂದ ಆ ದೃಷ್ಟಿಯಿಂದ ಸಮಗ್ರ ಕೃಷಿ ಮಾಡಿ ತಮಗೆ ಬೇಕಾದ ತರಕಾರಿ ಇರ್ಬೋದು, ಹಣ್ಣು ಹಂಪಲು ಇರ್ಬೋದು, ಕೋಳಿ ಸಾಕಣೆ, ಮೀನು ಸಾಕಾಣಿಕೆ, ಭತ್ತ ಬೆಳೆ, ಇದನ್ನೆಲ್ಲ ತಾವು ಬೆಳೆದು ನಿಮ್ಮ ಆರೋಗ್ಯವನ್ನು ಮೊದಲು ಕಾಪಾಡಿಕೊಳ್ಳಿ. ಆಮೇಲೆ ನಿಮ್ಮ ಹೆಚ್ಚಿಗೆ ಇದ್ದದನ್ನು ಮಾರ್ಕೆಟಿಗೆ ಮಾರ್ಬೋದು.
ಈಗ ನಮ್ಮ ಕೃಷಿ ಇಲಾಖೆಯ ಉಪ ಕೃಷಿ ನಿರ್ದೇಶಕರಾದಂತಹ ಶ್ರೀಯುತ ಸೋಮಶೇಖರ್ ಅವರು ದಯಮಾಡಿ ಕೃಷಿ ಇಲಾಖೆ ವತಿಯಿಂದ ಏನು ಸವಲತ್ತು ನೀಡಲಾಗ್ತಾ ಇದೆ ಮತ್ತೆ ಸಮಗ್ರ ಕೃಷಿ ಪದ್ಧತಿಗೆ ಅದು ಯಾವ ರೀತಿ ಪೂರಕವಾಗಿದೆ, ಇಂತಹ ಒಂದು ಮಾಹಿತಿಯನ್ನ ತಾವು ಹಂಚ್ಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ ಸರ್.
ಸಮಗ್ರ ಕೃಷಿ ಏನಕ್ಕೆ ಬೇಕು ಅನ್ನೋದಾದರೆ, ಒಂದು ಏಕಬೆಳೆ ಪದ್ಧತಿನ ಬೆಳೀತಾ ಇದ್ದೀವಿ. ಈಗ ಮಂಡ್ಯ, ಮೈಸೂರಲ್ಲಿ ನೋಡಿರ್ಬೋದು, ಭತ್ತ, ಕಬ್ಬು ಅವೆಲ್ಲ ಬೆಳ್ಕೊಂಡ್ರೆ ಒಂದೇ ನಿಮ್ಗೆ ಆದಾಯ ಮೂಲ ಇರ್ತದೆ. ಸಮಗ್ರ ಕೃಷಿನಲ್ಲಿ ನಿಮಗೆ ಎಲ್ಲ ಮೂಲದಿಂದ ಆದಾಯ ಬರುತ್ತೆ, ವರ್ಷವಾರು ಆದಾಯ ಬರ್ತಾ ಇರ್ತದೆ. ಅಂದರೆ ಬೆಳೆಯಿಂದಲೂ ಬರ್ತದೆ, ತೋಟಗಾರಿಕೆಯಿಂದಲೂ ಬರ್ತದೆ, ಮತ್ತು ಪಶುಸಂಗೋಪನೆ, ಮೀನುಗಾರಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ ಎಲ್ಲ ನಿರಂತರವಾಗಿ ಆದಾಯ ಬರ್ತಾ ಇದೆ. ಅದನ್ನು ನಾವು ಉತ್ತೇಜನ ಕೊಡ್ತಾ ಹೋಗಬೇಕು. ವಾಣಿಜ್ಯೀಕರಣ ಆದ ನಂತರ ಏನಾಗ್ತಾ ಇದೆ, ಹೆಚ್ಚು ಆದಾಯ ಬರಬೇಕು ಅನ್ನೋ ಉದ್ದೇಶದಿಂದ ಏಕಬೆಳೆ ಪದ್ಧತಿ ಹೋಗ್ತಾ ಇದೆ. ಎಲ್ಲ ಒಂದು ಕಡೆ ನಮ್ಮ ಮಣ್ಣಿನ ಫಲವತ್ತತೆ ಕೂಡ ಹಾಳಾಗ್ತಾ ಇದೆ. ಮತ್ತೆ ಒಂದು ಸಾರಿ ಏನಾದ್ರು ನಷ್ಟ ಆದರೆ ಒಂದು ಏಕಬೆಳೆ ಪದ್ಧತಿನಲ್ಲಿ ರೈತ ತಡ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಸಮಗ್ರ ಕೃಷಿಗೆ ಜಾಸ್ತಿ ಒತ್ತು ಕೊಡಬೇಕು ಅಂತ ನಮ್ಮ ಇಲಾಖೆಯಲ್ಲೂ ಕೂಡ ಸಾಕಷ್ಟು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಹಿಂದೆ NMSC RID ಅಂತಿತ್ತು, ಈಗ ಅದು ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ರಫ್ತಾರ್ ಯೋಜನೆಯಲ್ಲಿ ನಾವು ಸಮಗ್ರ ಕೃಷಿ ಪದ್ಧತಿ ಅಳವಡಿಸ್ಕೊಂಡ್ರೆ ಒಬ್ಬ ರೈತರಿಗೆ 25,000 ರೂಪಾಯಿ ಪರ್ ಹೆಕ್ಟೇರ್, ಅಂದರೆ ಒಂದು 7.5 ಎಕರೆ ಜಮೀನಿದ್ರೆ ಅವ್ರಿಗೆ ಒಂದು ಹೆಕ್ಟೇರ್ ಯೂನಿಟ್ ಆಗಿ ನಾವು ಕೊಡ್ತಾ ಇದ್ದೀವಿ. ಅದನ್ನು ಗುರುತಿಸಿ ಸಹಾಯಧನ ನಾವು ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಜಿಲ್ಲೆಯೂ ಕೂಡ ಪ್ರತಿ ವರ್ಷ ಕಾರ್ಯಕ್ರಮ ಬರುತ್ತೆ, ಕ್ರಿಯೋಜನೆ ಬರುತ್ತೆ, ಅದನ್ನು ಕೊಡ್ತೀವಿ. ಯಾವ ರೈತರು ಏನು ಸಮಗ್ರ ಕೃಷಿ ಮಾಡ್ಕೊಂಡಿದ್ದಾರೆ ಅವ್ರಿಗೆ ನಾವು ಒಂದು ಹೆಕ್ಟೇರ್ 25,000 ರೂಪಾಯಿ ಸಹಾಯಧನವನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತು ಇತ್ತೀಚೆಗೆ ಬೇರೆ ನಮ್ಮ ಮಡಿಕೇರಿ ಜಿಲ್ಲೆಯಲ್ಲಿ ಭತ್ತದ ಬೆಳೆ ಕಳೆದ ಐದು ವರ್ಷ ಹಿಂದೆ 50,000 ಹೆಕ್ಟೇರ್ ಇತ್ತು, 32,000ಕ್ಕೆ ಬಂತು. ಈಗ ಗುರಿ ನಮಗೆಲ್ಲ ಹೋದ ವರ್ಷ 29,000 ಹೆಕ್ಟೇರ್ ಇತ್ತು, ಈಗ ವಿಸ್ತೀರ್ಣ ತಗೊಂಡ್ರೆ 20,000 ಹೆಕ್ಟೇರ್ಗೆ ಬಂದಿದೆ. ಅಂದರೆ ಹಂತ ಹಂತವಾಗಿ ಬೆಳೆ ವಿಸ್ತೀರ್ಣ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಸಾಕಷ್ಟು ನಾವು ಉತ್ತೇಜನ ಕೊಡ್ತಾ ಇದ್ದೀವಿ. ನಮ್ಮ ತಿಮ್ಮಯ್ಯವರು ಕೂಡ 100ರಿಂದ 150 ಎಕರೆ, 200 ಎಕರೆವರೆಗೂ ಕೂಡ ನಾಟಿ ಯಂತ್ರದಲ್ಲಿ ಮುಖಾಂತರ ಪಾಳು ಬಿದ್ದರು ಜಮೀನಲ್ಲಿ ಹೋಗಿ ಮಾಡಿಸ್ತಾ ಇದ್ದಾರೆ. ಅದೇ ರೀತಿ ಜಮೀನು ಇಲ್ಲಿ ವಿಮುಖವಾಗಿ ಹೋಗ್ತಾ ಇದೆ. ಅಂದರೆ ಬೇರೆ ಬೇರೆ ರೀತಿ ಉದ್ದೇಶಕ್ಕೋಸ್ಕರ ಕೆಲವರೆಲ್ಲ ಪಾಳು ಬಿಡ್ತಾ ಇದ್ದಾರೆ ಮಡಿಕೇರಿಯಲ್ಲಿ ಜಮೀನಲ್ಲಿ. ಹಾಗಾಗಿ ಭತ್ತದ ಬೆಳೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾವುದೇ ಹಬ್ಬ ಏನೇ ಆದರೂ ಕೂಡ ಮಡಿಕೇರಿಯಲ್ಲಿ ಹಬ್ಬ ಭತ್ತದ ಬೆಳೆಯಿಂದನೇ ಕೂಡ ಅದು ಪ್ರಾರಂಭ ಆಗುತ್ತೆ. ಆದರೆ ಆ ಭತ್ತ ಬೆಳೆನ ಇತ್ತೀಚಿನಲ್ಲಿ ಕಡಿಮೆ ಆಗ್ತಾ ಇದೆ. ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಸವಲತ್ತುಗಳನ್ನ ಕೊಡ್ತಾ ಇದ್ದೀವಿ. ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲಿ ಪವರ್ ಟಿಲ್ಲರ್ ಕೊಡ್ತಾ ಇದ್ದೀವಿ. ಮತ್ತು ಟ್ರಾಕ್ಟರ್ ಡಾನ್ ಇಂಪ್ಲಿಮೆಂಟ್ ಅಂದರೆ ಟ್ರಾಕ್ಟರ್ ಇದ್ದ ರೈತರಿಗೆ ರೋಟಾವೇಟರ್, ಕಲ್ಟಿವೇಟರ್ ಕೊಡ್ತಾ ಇದ್ದೀವಿ, ಡೀಸೆಲ್ ಪಂಪ್ ಸೆಟ್ ಕೊಡ್ತಾ ಇದ್ದೀವಿ. ಮತ್ತು ತುಂತು ನೀರಾವರಿ ಘಟಕಗಳನ್ನ ಸಾಕಷ್ಟು ಕೊಟ್ಟಿದ್ದೀವಿ. ಕಳೆದ ವರ್ಷ ನಮ್ಮ ಇಡೀ ಜಿಲ್ಲೆನಲ್ಲಿ ನಾವು 3,000 ಅಂದರೆ 3,500 ಜನಷ್ಟು ರೈತರಿಗೆ ನಾವು ವಿತರಣೆ ಮಾಡಿದ್ವಿ. ಅಂದರೆ ಕಳೆದ 7 ವರ್ಷ ಹಿಂದೆ ತಗೊಂಡಾಗ ಭಾಳ ರೈತರು ಕಡಿಮೆ ಬರ್ತಿದ್ರು. ಈಗ ನಾವು ಇತ್ತೀಚಿನ ಸ್ವಲ್ಪ ಮಳೆ ಪ್ರಮಾಣನೂ ಕೂಡ ಕಡಿಮೆ ಆಗ್ತಾ ಇದೆ ಇಲ್ಲಿ. ಮತ್ತು ರೈತರು ಕೂಡ ಬಹುಬೆಳೆ ಪದ್ಧತಿ ಬಗ್ಗೆ ಹೋಗ್ತಾ ಇರೋದ್ರಿಂದ ನಾವು ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲೂ ಕೂಡ ಟಿಲ್ಲರ್ಗಳನ್ನು ನಾವು ಕೊಟ್ಟಿದ್ದೀವಿ. ಅಂದರೆ ಪವರ್ ಟಿಲ್ಲರ್ ಉಳುಮೆ ಮಾಡ್ತಕ್ಕಂಥದ್ದು, ಡೀಸೆಲ್ ಪಂಪ್ ಸೆಟ್ಸ್ ಕೊಟ್ಟಿದ್ದೀವಿ. ತುಂತು ನೀರಾವರಿ ಘಟಕದಲ್ಲಿ 3,500 ರೈತರಿಗೆ ನಾವು ವಿತರಣೆಯನ್ನು ಮಾಡಿದ್ದೀವಿ ಈ ವರ್ಷ. ಮತ್ತು ಈ ವರ್ಷನೂ ಕೂಡ ಗುರಿ ಇಟ್ಕೊಂಡಿದ್ದೀವಿ. ಇದನ್ನು ಉಪಯೋಗಿಸ್ಕೋಬೇಕು. ಮತ್ತು ಸಮಗ್ರ ಕೃಷಿ ಪದ್ಧತಿ ಯಾರು ಅಳವಡಿಸ್ಕೊಂಡಿದ್ದೀರಾ ನಮ್ಗೆ ಅರ್ಜಿ ಸಲ್ಲಿಸಿದ್ರೆ ನಾವು ಕೂಡ ಬಂದು ಕ್ಷೇತ್ರ ಭೇಟಿ ಮಾಡಿ ಒಂದು ಹೆಕ್ಟರ್ಗೆ 25,000 ಇನ್ನು ಬರಬೇಕು, ಅದನ್ನು ಕ್ರಿಯೋಜನೆ ಪ್ರಕಾರ ನಾವು ಅವ್ರಿಗೆ ನಿಮ್ಗೆ ಸವಲತ್ತನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾ ನಮ್ಮ ಇಲಾಖೆ ಸವಲತ್ತು ಉಪಯೋಗಿಸ್ಕೊಳ್ಳಿ.
ಈಗ ಮತ್ತೋರ್ವ ಸಂಪನ್ಮೂಲ ವ್ಯಕ್ತಿ ಆಗಮಿಸಿರುವಂತಹ ಡಾಕ್ಟರ್ ದೇವರಾಜ್ರವರು, ಸಹ ಪ್ರಾಧ್ಯಾಪಕರು, ಕೃಷಿ ವಿಸ್ತರಣಾ ಶಿಕ್ಷಣ ಘಟಕದಿಂದ ಆಗಮಿಸಿದ್ದಾರೆ. ಸರ್, ತಾವು ಇಲ್ಲಿ ನೆರೆದಿರುವಂತಹ ಒಂದು ರೈತ ಬಾಂಧವರಿಗೆ ಮತ್ತು ರಾಜ್ಯದ ರೈತ ಬಾಂಧವರಿಗೆ ಸಮಗ್ರ ಕೃಷಿ ಪದ್ಧತಿಯ ಬಗ್ಗೆ ಏನು ಕಿವಿ ಮಾತು ಹೇಳೋದಕ್ಕೆ ತಾವು ಬಯಸ್ತೀರಾ?
ಈ ಕೃಷಿ, ಸಮಗ್ರ ಕೃಷಿ ಅಂದರೆ ಕೃಷಿಯಲ್ಲಿ ವೈವಿಧ್ಯತೆಯನ್ನು ನಾವು ಅಳವಡಿಸ್ಕೊಳ್ಳೋದು. ವೈವಿಧ್ಯತೆ ಅಂತಂದರೆ ಈಗ ಕೃಷಿ ಬೆಳೆಯ ಜೊತೆ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯೋದು, ಅರಣ್ಯ ಬೆಳೆಗಳನ್ನು, ಅರಣ್ಯದ ಕಾಡು ಮರಗಳನ್ನು ಸೇರಿಸ್ಕೊಳ್ಳೋದು, ಮೀನುಗಾರಿಕೆ, ಪಶುಪಾಲನೆ, ಆಡು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮೊಲ ಸಾಕಾಣಿಕೆ ಮತ್ತು ಅಣಬೆ ಬೇಸಾಯ. ಈಗ ನಮ್ಮ ಮೊದಲು ಅವರು ಹೇಳ್ದಂಗೆ ಈಗ ಹುಲ್ಲಿನಿಂದ ನಾವು ಗೊಬ್ಬರವನ್ನು ಮಾಡ್ಬೋದು, ಅದರ ಜೊತೆಗೆ ಮೇವಾಗಿ ಉಪಯೋಗಿಸ್ಬೋದು. ನಂತರ ಹುಲ್ಲಿನಿಂದ ನಾವು ಅಣಬೆ ಬೇಸಾಯವನ್ನು ಸಹ ಮಾಡ್ಬೋದು. ಇಲ್ಲಿ ಕೊಡಗಿನಲ್ಲಿ ಭತ್ತವನ್ನು ಬಿಟ್ಟರೆ ಮುಂದಿನ ಬೆಳೆ ಅಂದರೆ ಕಾಫಿ. ಕಾಫಿ ಬೆಳೆಯಲ್ಲಿ ನಾವು ಯಾವ ರೀತಿ ವೈವಿಧ್ಯತೆಯನ್ನು ಕಂಡುಕೋಬೋದು? ಕಾಫಿ ಬೆಳೆ, ಕಾಫಿ ಮಧ್ಯ ನೀವು ಆಲ್ರೆಡಿ ನೋಡಿದಿರಿ. ಕಾಫಿ ಮಧ್ಯ ನಾವು ಸಿಲ್ವರ್ ಓಕ್ ಇರ್ತದೆ. ಸಿಲ್ವರ್ ಓಕ್ಗೆ ಈ ಒಂದು ಕಾಳು ಮೆಣಸಿನ ಗಿಡಗಳನ್ನು ಹಬ್ಬಿಸ್ತೀವಿ. ಕಾಳು ಮೆಣಸಿನ ಗಿಡಗಳಿಗೆ ನಾವು ಉತ್ತಮ ರೀತಿಯಲ್ಲಿ ವ್ಯವಸಾಯ ಮಾಡೋದ್ರಿಂದ ಅದರಿಂದ ಸಹ ನಾವು ಇಳುವರಿಯನ್ನು ಪಡಿಬೋದು. ಜೇನು ಸಾಕಾಣಿಕೆ ಇರ್ಬೋದು. ಜೇನು ಸಾಕಾಣಿಕೆಯನ್ನು ಮಾಡಬೇಕಾದ್ರೆ ನಮಗೆ ನೈಪುಣ್ಯತೆ ಇರಬೇಕು. ಯಾಕಂದರೆ ಜೇನು ಕುಟುಂಬಗಳನ್ನ ನಿರ್ವಹಣೆ ಮಾಡೋದಕ್ಕೆ ರೈತರಿಗೆ ಸ್ವಲ್ಪ ತರಬೇತಿಯ ಅವಶ್ಯಕತೆ ಇರ್ತದೆ. ಇದ್ರ ಜೊತೆಗೆ ರೈತರು ಸಾವಯವ ಗೊಬ್ಬರಗಳನ್ನು ನಾವೇನು ನಮ್ಮ ತೋಟದಲ್ಲಿ ಬೆಳೀತದೆ ಅದರಿಂದ ಸಾವಯವ ಗೊಬ್ಬರಗಳನ್ನು ಪ್ರಿಪೇರ್ ಮಾಡಿಕೊಂಡು ಅದನ್ನೇ ನಾವು ಗಿಡಗಳಿಗೆ ಉಪಯೋಗಿಸೋದ್ರಿಂದ ಕಾಲಕ್ರಮೇಣವಾಗಿ ನಾವು ರಾಸಾಯನಿಕಗಳನ್ನ ಉಪಯೋಗಿಸೋದನ್ನು ಕಡಿಮೆ ಮಾಡ್ಬೋದು. ಮುಂದಿನ ಪೀಳಿಗೆಗೆ ಉತ್ತಮ ಮಣ್ಣು ಮತ್ತು ಉತ್ತಮ ಪರಿಸರವನ್ನು ಕೊಡ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಈ ನಲ್ಲೂರಿನ ಮತ್ತೋರ್ವ ಪ್ರಗತಿಪರ ರೈತರಾದಂತಹ ಲಾಲಾ ಪೂರ್ಣಚರ್ ಅವರು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ.
ಮಡಿಕೇರಿ ಫಾರ್ಮಲ್ಲಿ ನಾನು ಕಂಡಾಗೆ ಅಲ್ಲಿ ಬೆಳೆಯುವಂಥ ಬೀಜ ಬಹಳ ಉತ್ತಮವಾಗಿ, ಮಲೆನಾಡಲ್ಲೇ ಭಾಳ ಉತ್ತಮವಾದಂಥ ಬೀಜ ತಯಾರಾಗುವ ಜಾಗ ಇವ್ರು ಒಪ್ಕೊಳ್ಬೋದು, ಗೊತ್ತಿಲ್ಲ. ಅದ್ರ ಸ್ಪೆಷಲ್ ಆಗಿ ಇಂಟಾನು. ತೆಂಗಿಗೆ ಬೇಕಾದಷ್ಟು ನೀರು ಕಾಫಿಗೆ ಬೇಕಾಗಿಲ್ಲ. ಎಕ್ಸಸ್ ಮಾಯಿಶ್ಚರ್ ಆದಾಗ ಮೀಲಿ ಬಗ್ ಬಂದು ಕಾಫಿನ ಡಿಸ್ಟ್ರಾಯ್ ಮಾಡುತ್ತೆ, ಅದು ಪ್ರಯೋಜನ ಆಗೋದಿಲ್ಲ ಅಂತ. ನಿಮಗೆ ಇಲ್ಲೂ ಇವತ್ತು ನೋಡ್ತಾ ಇರ್ಬೋದು, ಎಲ್ಲೆಲ್ಲಿ ಹೆಚ್ಚಿಗೆ ಮಳೆಯಾಗಿ ಎಲ್ಲಿ ಭಾಳ ಶೀತ ಇದೆ ಆ ಜಾಗದಲ್ಲಿ ಮೀಲಿ ಬಗ್ಗೆ ಅಟ್ಯಾಕ್ ಆಗಿದೆ ಈ ವರ್ಷ. ನೀವೆಷ್ಟು ನೋಡಿದ್ದೀರಾ ಅಂತ ಗೊತ್ತಿಲ್ಲ, ಅಟ್ಯಾಕ್ ಆಗಿದೆ. ಬೇರೆ ಒಂದು ಬಿಳಿ ಬೂದಿ ಥರ ಒಂದು ಹುಳ ಬರುತ್ತೆ ಆ ನಮ್ಮ ಕಾಫಿ ಕ್ಲಸ್ಟರ್ ಒಳಗಡೆ. ಯಾರೇ ಸೈಂಟಿಸ್ಟ್ರು, ಯಾರ ಅನುಭವಿ ಅವ್ರ ವಿಷಯನ ಅವ್ರ ಜೊತೆ ಹೇಳಿದ್ರೆ ಅವರೇ ನಾವು ನಮ್ಮ ಅಜ್ಜ ಬೆಳೆದಿದ್ದಾನೆ, ನನ್ನ ತಾತ ಬೆಳೆದಿದ್ದಾನೆ ಅಂತೇಳಿ ವಿರೋಧ ಮಾಡ್ತಾನೆ ಅಂತಲೇ ಒಪ್ಕೊಳ್ಳುವಂಥ ಪರಿಸ್ಥಿತಿ ಕಮ್ಮಿ ಅಂತ.
ಈಗ ತಾನೇ ಲಾಲಾ ಪಣ್ಣಚ್ಚವರು ನಮ್ಮ ಭತ್ತದ ಬೆಳೆ ವಿಸ್ತೀರ್ಣ ಕುಂಠಿತ ಆಗಿರೋ ಬಗ್ಗೆ ಕೇಳಿದ್ರು. ಇದಕ್ಕೆ ಪ್ರಮುಖ ಕಾರಣ ಏನಂದರೆ, ಮಡಿಕೇರಿ ಕಳೆದ 5 ವರ್ಷ ಹಿಂದೆ 50,000 ಹೆಕ್ಟರ್ ಗುರಿ ಇತ್ತು. ತದನಂತರ ಹಂತ ಹಂತವಾಗಿ 5,000 ಹೆಕ್ಟ್ರು, 10,000 ಹೆಕ್ಟ್ರು ಬಂದು ಈಗ 29,000 ಹೆಕ್ಟ್ರು ಲಾಸ್ಟ್ ಗುರಿ ನಿಂತ್ಕೊಟ್ಟು. ಮತ್ತು ನಾವು ಬೆಳೆ ವಿಸ್ತೀರ್ಣ, ನಾವು ಬೆಳೆ ಸಮೀಕ್ಷೆನಲ್ಲಿ ನಾವೀಗ ವೈಜ್ಞಾನಿಕ ಬೆಳೆ ಸಮೀಕ್ಷೆ ಮಾಡ್ತಾ ಇದ್ದೀವಿ ಮೊಬೈಲ್ ಆ್ಯಪ್ ಮುಖಾಂತರ. ಅದು ತಗೊಂಡಾಗ 19,000 ಹೆಕ್ಟರ್ ತೋರಿಸ್ತಾ ಇದೆ ನಮ್ದು. ಅಂದರೆ ಇದಕ್ಕೆ ಪ್ರಮುಖ ಕಾರಣ ಏನಂತಂದರೆ, ಒಂದು ಮಡಿಕೇರಿ ಜಿಲ್ಲೆನಲ್ಲಿ ಒಂದು ಈ ಕೃಷಿ ಕಾರ್ಮಿಕರ ಕೊರತೆ ಎದ್ದು ಕಾಣ್ತಾ ಇದೆ. ಮತ್ತೆ ಭತ್ತದ ಬೆಳೆದಕ್ಕೆ ನಮ್ಮ ತಿಮ್ಮಯ್ಯವ್ರು ಏನು ಹೇಳಿದ್ರು, ಅದಕ್ಕೆ ಒಂದು ಸ್ವಲ್ಪ ವೈಜ್ಞಾನಿಕ ಬೆಲೆ ಸಿಗ್ತಾ ಕೆಲವು ರೈತರು ಅದನ್ನ ಇದು ಮಾಡ್ತಾರೆ. ಒಂದು ತಳಿ ಸಂಬಂಧಪಟ್ಟದ್ದು ಇರ್ಬೋದು ಪ್ರಮುಖವಾಗಿ, ಮತ್ತೆ ಕೃಷಿ ಕಾರ್ಮಿಕರ ಕೊರತೆ ಒಂದು, ಮತ್ತೆ ಈ ಇತ್ತೀಚಿನ ದಿನಗಳಲ್ಲಿ ಒಂದು ಸ್ವಲ್ಪ ಕಾಫಿ ಬೆಳೆ ರೇಟು ಒಂದು ಸ್ವಲ್ಪ ಜಾಸ್ತಿ ಆದ ನಂತರ ಕೆಲವರೆಲ್ಲ ಕಾಫಿಗೆ ಹೋಗ್ತಾ ಇದ್ದಾರೆ, ಕೆಲವರು ಅಡಿಕೆ ಬೆಳೆ ವಿಸ್ತೀರ್ಣ ಆಗ್ತಾ ಇದೆ. ಕೆಲವು ರೈತರು ನಾವು ನೋಡಿದ ತಕ್ಷಣ ಈಗ 19,000 ಹೆಕ್ಟರ್ ಆಗಿದೆ, ಇನ್ನು 11,000 ಹೆಕ್ಟರ್ ಏನು ಉಳ್ಕೊಂಡಿದೆ ಅದನ್ನ ಬಹುಭಾಗ ನಾನು ಫೀಲ್ಡಲ್ಲಿ ವಿಸಿಟ್ ಮಾಡಿ ನೋಡಿದಾಗ 80 ಭಾಗ ಪಾಲ್ ಬಿದ್ದಿದೆ. ಇನ್ನೊಂದು ಈ ಪ್ರಾಣಿಗಳ ಸಂಘರ್ಷ ಒಂದು ಕೆಲವು ಕಡೆ ಕಾಣ್ತಾ ಇದೆ. ರೈತರುಗಳು ನಾವು ಕೇಳಿದಾಗ ಏನು ಹೇಳ್ತಾರೆ, ಇಲ್ಲೆಲ್ಲ ನಮಗೆ ಪ್ರಾಣಿಗಳು ಭತ್ತ ಬೆಳೆದಾಗ, ಈಗ ಮೊನ್ನೆ ಒಬ್ಬ ರೈತರು ಹೇಳಿದ್ರು, ನಾನು 2.5 ಎಕರೆ ಭತ್ತ ಕಷ್ಟಪಟ್ಟು ಬೆಳೆದೆ, ಭತ್ತ ಎಲ್ಲ ಕಟಾವು ಮಾಡಿ ಎಲ್ಲ ಹರಿ ಹಾಕಿದೆ, ಎಲ್ಲ ಅದು ಆನೆ ಬಂದ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತು ಅಂತ. ಅದು ಒಂದು ಸ್ವಲ್ಪ ರೈತರು ಬೆಳೀತಾ ಇಲ್ಲ. ಹಾಗಾಗಿ ನಮ್ಮ ಇಲಾಖೆಯಲ್ಲಿ ನಾವು ಭತ್ತದ ಬೆಳೆಗೆ ಪ್ರಮುಖವಾಗಿ ನಾವು ಸಾಕಷ್ಟು ಸವಲತ್ತುಗಳನ್ನು ಕೊಡ್ತಾ ಇದ್ದೀವಿ. ನಮ್ಮ ರೈತ ಸಂಪರ್ಕದ ಮುಖಾಂತರ ನಾವು ಹೊಸ ಹೊಸ ತಳಿಗಳನ್ನು ನಾವು ರೈತರಿಗೆ ಬಿತ್ತನೆ ಬೀಜ ವಿತರಣೆ ಮಾಡ್ತಾ ಇದ್ದೀವಿ. ಮತ್ತು ಬೇರೆ ಬೆಳೆ ಪದ್ಧತಿಗೆ ಹೋಗ್ತಾ ಇರೋದ್ರಿಂದ ಎಲ್ಲ ಇಳುವರಿ ಕಡಿಮೆ ಆಗ್ತಾ ಇದೆ ಸರ್. ಇದು ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ನಾವು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಇದನ್ನು ಕೂಡ ನಾವು ರಾಜ್ಯ ಮಟ್ಟದ ಸಭೆಗಳು ಕರೆದಾಗಲೂ ಕೂಡ ನಾವು ಪ್ರಮುಖವಾಗಿ ನಮ್ಮ ಕೊಡಗು, ಉಡುಪಿ, ದಕ್ಷಿಣ Kannada ಜಿಲ್ಲೆಯಲ್ಲಿ ಕೂಡ ಏನು ಏರಿಯಾ ಭತ್ತದ ಏರಿಯಾ ಕಡಿಮೆ ಆಗ್ತಾ ಅದನ್ನು ಕೂಡ ನಾವು ಮಾಹಿತಿ ಕೊಟ್ಟು ಆ ರೈತರಿಗೆ ನಾವು ಏನಾದ್ರು ನಾವು ಅನುಕೂಲ ಮಾಡೋ ರೀತಿಯಲ್ಲಿ ನಾವು ಕಾರ್ಯಕ್ರಮಗಳು ರೂಪಿಸೋಕೆ ನಾವು ಕೇಂದ್ರ ಮಟ್ಟಕ್ಕೆ ನಾವು ಬರ್ತಿದ್ದೀವಿ ಸರ್.
ಸರ್, ಈಗ ಭತ್ತದ ಬೆಳೆ ಈಗ ಪಾಳು ಬಿಟ್ಟಿದ್ದೀರಿ ಅಂತ ಹೇಳಿದಿರಲ್ಲ, ಈಗ ನೀವು ಈಗ ಏನಾಗ್ತದೆ ಅಂದ್ರೆ ಈಗ ಪಾಳು ಬಿಟ್ಟಿರೋ ಒಂದು ಜಮೀನನ್ನ ಅದನ್ನ ತಿರ್ಗಾ ಕೃಷಿಯಾಗೆ ಮಾಡ್ಬೇಕಾದ್ರೆ ಅದಕ್ಕೆ ತುಂಬಾ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಅದಕ್ಕೋಸ್ಕರ ತುಂಬಾ ಜನರು ಏನ್ ಮಾಡ್ತಾರೆ ಅಂದ್ರೆ ಆ ಕೆಲಸಕ್ಕೆ ಹೋಗೋದೇ ಇಲ್ಲ. ಅದಕ್ಕೆ ನಿಮ್ಮ ಇಲಾಖೆಯಿಂದ ಏನಾದರೂ ಈಗ ಕಾಫಿ ರೀಪ್ಲಾಂಟೇಶನ್ ಸಬ್ಸಿಡಿ ಕೊಡ್ತಾರಲ್ಲ, ಆ ಥರ ಸಬ್ಸಿಡಿ ಏನಾದ್ರು ಅರೇಂಜ್ ಮಾಡೋಕ್ಕಾಗ್ತದಾ ಆಗ ಹೊಸದಾಗಿ ಉಳುಮೆ ಮಾಡ್ಬೇಕಂದ್ರೆ?
ತಾವೇನು ಕೇಳಿದ್ರಿ ಈಗ ಪಾಳು ಬಿದ್ದಿರೋ ಜಮೀನಿಗೆ ಸರ್ಕಾರದಿಂದ ಉಳುಮೆ ಮಾಡೋದಕ್ಕೆ ಸಹಾಯಧನ ಇದೆಯಾ ಅಂತ. ಸದ್ಯಕ್ಕೆ ಆ ಥರ ಪಾಳು ಬಿದ್ದಿರೋ ಜಮೀನಿಗೆ ಸಹಾಯಧನ ಇಲ್ಲ ಸರ್. ಮುಂದಿನ ದಿನಗಳಲ್ಲಿ ನಾವು ಕೇಂದ್ರಕ್ಕೆ ತರ್ತೀವಿ. ಮತ್ತು ಆ ಯೋಜನೆಯಲ್ಲಿ ಅಂದರೆ ಪ್ರೋತ್ಸಾಹ ಮಾಡ್ಬೋದು. ಏರಿಯಾ ಜಾಸ್ತಿ ನೀವು ವಿಸ್ತೀರ್ಣ ಜಾಸ್ತಿ ಮಾಡಿದಾಗ ನಾವು ಇಂಥ ಭತ್ತ ಬೆಳೆಗೆ ಪ್ರೋತ್ಸಾಹ ಮಾಡ್ತೀವಿ ಅಂತ ಯೋಜನೆ ಕಾರ್ಯಕ್ರಮದ ರೂಪಿಸ್ಕೊಳ್ಳೋಕ್ಕೆ ನಾವು ನಮ್ಮ ಕೇಂದ್ರ ಕಚೇರಿ ಯೋಜನೆ ಮಾಡ್ತಾ ಇದ್ದಾರೆ ಸರ್. ಮುಂದಿನ ಬರ್ಬೋದು. ಕೆಲವು ಕಡೆ ನಾವು ದಕ್ಷಿಣ Kannada ಜಿಲ್ಲೆ ಇರ್ಬೋದು, ಏನು ಪಡೀಲು ಅಂದರೆ ಪಾಳು ಜಮೀನಲ್ಲಿ ಹೋಗಿ ನಾಟಿ ಮಾಡೋ ಯೋಜನೆಗಳು ಕೂಡ ಕೆಲವು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಮ್ಮ ಮಡಿಕೇರಿ ಜಿಲ್ಲೆಯಲ್ಲಿ ಪಾಳು ಬಿದ್ದಿರ್ತಕ್ಕಂಥ ಜಮೀನಿಗೆ ಉಳುಮೆ ಮಾಡೋದಕ್ಕೆ ಸಹಾಯಧನ ಸದ್ಯಕ್ಕಿಲ್ಲ
ಸರ್, ಈಗ ಏನಾಗ್ತದೆ ಅಂದ್ರೆ ಭತ್ತದ ಬೆಳೆ ಲಾಭ ಇಲ್ಲ ಅಂತಾರೆ ಎಲ್ಲ, ಅದನ್ನ ಕಡಿಮೆ ಮಾಡ್ತಾರೆ. ಬಟ್ ನಮ್ಮಲ್ಲಿ ನಾನು ಆಕ್ಚುಲ್ ಆಗಿ AG ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೆ. ಈಗ ಒಂದು 3 ವರ್ಷದಿಂದ ಕೃಷಿ ಮಾಡ್ತಾ ಇದ್ದೇನೆ. ಈಗ ನಾವು ಇದು ಎರಚಿ ಬಿಟ್ಟು ಕೃಷಿ ಮಾಡ್ತೀವಿ. ಅದರಲ್ಲಿ ಆ್ಯಕ್ಚುಲಿ ಖರ್ಚು ತುಂಬ ಕಡಿಮೆ ಬರ್ತದೆ, ತಿಮ್ಮೆಯವರು ಹೇಳಿದರು. ಈಗ ನಮ್ಮ ಕಸಿನ್ ಒಬ್ಬರಿಗೆ ಕಳೆದ ವರ್ಷದಲ್ಲಿ 1.5 ಎಕರೆನಲ್ಲಿ ಅವ್ರಿಗೆ 35 ಕ್ವಿಂಟಾಲ್ ಬಂದಿದೆ. ಅದು ಆ್ಯಕ್ಚುಲಿ ಆಗಿ ಇದನ್ನು ನೀವು ಐಡೆಂಟಿಫೈ ಮಾಡಿ ಪ್ರಚಾರ ಮಾಡ್ತೀರಾ?
ಸರ್. ತಾವು ಏನು ಹೇಳಿದ್ರಿ, ಈಗ ನಾಟಿ ಬದಲು ಭತ್ತನ ಬ್ರಾಡ್ಕಾಸ್ಟಿಂಗ್ ನೇರ ಎರಚಿಬಿಟ್ಟು ನೇರ ಬಿತ್ತನೆ ಮಾಡಿ ಬೆಳೀತಕ್ಕಂಥದ್ದು ಮಾಡೋಕೆ ಅದು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಇರಬೇಕು, ಯೂನಿವರ್ಸಿಟಿಯಿಂದ ನಾವು ತರಬೇತಿಗಳು ಕೊಡ್ತಾ ಇದ್ದೀವಿ, ನಾವು ರೈತರಿಗೆ ಮಾಹಿತಿ ಕೊಡ್ತಾ ಇದ್ದೀವಿ ಸರ್. ಅದನ್ನು ಮಾಡ್ಬೋದು ಸರ್. ಒಂದು ಏನಂದರೆ ಅಲ್ಲಿ ಕಳೆನ ನಿಯಂತ್ರಣ ನಾವು ಸ್ವಲ್ಪ ಬಗ್ಗೆ ಗಮನ ಹರಿಸಿದ್ರೆ ಇಳುವರಿ ಬರುತ್ತೆ ಸರ್.
ಈ ಬಟರ್ ಫ್ರೂಟ್ ಅಂದರೆ ಬೆಣ್ಣೆಹಣ್ಣು, ಇದೊಂದು ಸ್ವಲ್ಪ ಬೆಳೆದಿದ್ದೀನಿ. ನೋಡಿದ್ರೆ ಫುಲ್ ಬಿದ್ದೋಗೋದು, ಒಂದಿಷ್ಟು ದಪ್ಪ ಬಿದ್ದೋಗುತ್ತೆ. ಅದು ಏನು ಕಾರಣ, ಅದಕ್ಕೇನು ಕಮ್ಮಿ ಇದೆ, ಅದು ನೀವು ಒಂದು ಸಲ ನನಗೆ ಸೂಚನೆ ಕೊಡಬೇಕು.
ಬೆಣ್ಣೆಹಣ್ಣಿನಲ್ಲಿ ಈ ಸಣ್ಣ ಕಾಯಿಗಳು ಅಂದರೆ ಒಂದು ಹಲಸಿನ ಬೀಜದ ಗಾತ್ರ ಇದ್ದಾಗಲೇ ಬಿದ್ದೋಗ್ತವೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ಅಂತಂದರೆ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಇರ್ತದೆ, ಬೋರಾನ್ ಡಿಫಿಷಿಯನ್ಸಿ. ನೀವು ಅದಕ್ಕೆ ನಾವು ಕೊಟ್ಟಿಗೆ ಗೊಬ್ಬರನ ನೀವು ಪ್ರತಿ ವರ್ಷ ಒಂದು 5ರಿಂದ 6 ಮಕ್ಕರಿನ ಒಂದೊಂದು ಸರಿ ಹಾಕ್ಬಿಟ್ರೆ, ಒಂದು ಮುಂಗಾರಿಗೆ ಮೊದಲು ಒಂದು ಮುಂಗಾರು ನಂತರ 2 ಸರಿ ಒಂದು 3-3 ಮಕ್ಕರೆ ಹಾಕಿದ್ರೆ ನಿಮಗೆ ಅದಕ್ಕೆ ಎಷ್ಟು ಆ ಗಿಡಕ್ಕೆ ಬೇಕಾಗುತ್ತೆ ಅಷ್ಟು ಬೋರಾನ್ ಮತ್ತು ಜಿಂಕ್ ಸತ್ವ ಅದು ಗಿಡಕ್ಕೆ ಸಿಗುತ್ತೆ. ಆಗ ಮುಂದಿನ ದಿನಗಳಲ್ಲಿ ಅದರಲ್ಲಿ ಉದುರೋದಿಲ್ಲ. ಈಗ ನಿಮ್ಮಲ್ಲಿ ಆ ಥರ ಏನೋ ಉದುರ್ತಾ ಇದೆ ಅಂತಂದರೆ ಹಣ್ಣಿನ ಸ್ಪೆಷಲ್, ಮ್ಯಾಂಗೋ ಸ್ಪೆಷಲ್ ಅಂತ ಸಿಗುತ್ತೆ, ಅಥವಾ ವೆಜಿಟಬಲ್ ಸ್ಪೆಷಲ್ ಅಂತ ಮೈಕ್ರೋನ್ಯೂಟ್ರಿಯೆಂಟು ಕಾಂಬಿನೇಷನ್ ಮಾರ್ಕೆಟಲ್ಲಿ ಸಿಗುತ್ತೆ. ಅದನ್ನು ತೊಗೊಂಬಂದು ನೀವು 5 ಗ್ರಾಮ್ನ 1 ಲೀಟ್ರ್ ನೀರಿನಲ್ಲಿ ಬೆರೆಸಿ ಸ್ಪ್ರೇ ಮಾಡೋದ್ರಿಂದ ಈ ಹಣ್ಣು ಉದುರೋದನ್ನು ತಡಿಬೋದು.
ಕೃಷಿ ಬಗ್ಗೆ ಕೇಳಬೇಕಿತ್ತು. ಭತ್ತದ ಕೃಷಿ ನಮಗೆ ಗದ್ದೆ ಇದೆ, ಅಜ್ಜ ಅಜ್ಜಂದಿರ ಕಾಲದಿಂದಲೂ ನೆಡ್ತಾ ಬಂದಿದ್ರು, ಎಲ್ಲ ವ್ಯವಸಾಯ ಮಾಡ್ತಾಯಿದ್ರು. ಆಗ ತಕ್ಕ ಮಟ್ಟಿಗೆ ಲಾಭ ಇತ್ತು, ಕಾರ್ಮಿಕರ ಕೊರತೆ ಇರಲಿಲ್ಲ, ಬೆಲೆನೂ ಒಳ್ಳೆ ಪ್ರಮಾಣದಲ್ಲಿತ್ತು. ಈಗ ಕಾರ್ಮಿಕರ ಕೊರತೆ, ಬೆಲೆ ಚೆನ್ನಾಗಿಲ್ಲದೆ ಇರೋದು, ಆಮೇಲೆ ಮಾರ್ಕೆಟಿಂಗು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಸರ್ಕಾರದಿಂದ ಕೊಡುವಂಥ ಬೆಂಬಲ ಬೆಲೆ ಅಷ್ಟೇನು ತೃಪ್ತಿಕರ ಆಗಿಲ್ಲ ಅಂತ ನಾನು ಹೇಳ್ತೀನಿ ಸರ್. ಯಾಕೆಂತ ಹೇಳಿದರೆ ನಮ್ಮ ವೆಚ್ಚ ಅಂದರೆ ಕಾರ್ಮಿಕರ ವೆಚ್ಚ, ಬೆಳೆ ವ್ಯವಸಾಯದ ಇದು ಟ್ರ್ಯಾಕ್ಟ್ರಲ್ಲಿ ಉಳೋದಿರ್ಬೋದು, ಏನೋ ಗಂಟೆಗೆ ಎಷ್ಟು ಅಂತ ನಾವು ಕೊಡಬೇಕು. 4-5 ಸಲ ಉಳ್ತೀವಿ, ಉತ್ತು ಬೀಜ ಹಾಕಿ ಅಷ್ಟೆಲ್ಲ ಮಾಡಿದ ಮೇಲೆ ನಮಗೆ ನಾಟಿ ಕೆಲಸ ಆಮೇಲೆ ಕುಯ್ಯೋ ಕೆಲಸ ಎಲ್ಲ ಸೇರುವಾಗ ಅದರ ಖರ್ಚು ಕಳೆದು ಲಾಭನೇ ಇಲ್ಲ. ನಿಮ್ಮ ಬೆಂಬಲ ಬೆಲೆ ಟ್ಯಾಲಿ ಮಾಡಿ ನೋಡಿದ್ರು ಎಷ್ಟು ಖರ್ಚಾಗಿದೆ ಅಷ್ಟೇ ಬರ್ತದೆ ಅಷ್ಟೇ. ಆಗ ನಮಗೆ ಬೆಳೆದೇ ಏನು ಪ್ರಯೋಜನ ಸರ್? ಅದಕ್ಕೆ ನಾವು ಜಮೀನನ್ನ ಹಾಗೆ ಬಿಡ್ತೀವಿ.
ನಮ್ಮ Kannada ಸರ್ಕಾರದಿಂದ ಬೆಲೆ ಆಯೋಗ ಒಂದು ರಚನೆ ಆಗಿದೆ. ಬೆಲೆ ಆಯೋಗದ ಪ್ರಕಾರ ಯಾವ್ಯಾವ ಬೆಳೆಗೆ ವೈಜ್ಞಾನಿಕವಾಗಿ ಇಷ್ಟು ಬೆಳೆಗೆ ಇಷ್ಟು ನಿಗದಿ ಮಾಡಬೇಕು ಅಂತ ಹೇಳಿ ಖರ್ಚು ಲೆಕ್ಕ ಎಲ್ಲ ಮಾಡಿ ಒಂದು ಸಮಿತಿ ಇದೆ, ಅದ್ರ ಮುಖಾಂತರ ಬೆಲೆ ನಿಗದಿ ಮಾಡ್ತಾರೆ. ನಿಗದಿ ಮಾಡಿದಂಥ ಬೆಲೆನ ನಮ್ಮ ಖರೀದಿ ಕೇಂದ್ರ ಮುಖಾಂತರ ಮಾರಾಟ ಮಾಡ್ತಕ್ಕಂಥದ್ದು. ಈಗ ಭತ್ತದ 2380 ರೂಪಾಯಿ ಇದೆ, ರಾಗಿ 3500 ಇದೆ, ಆ ರೀತಿ ನಿಗದಿ ಮಾಡಿದ್ದಾರೆ. ಅದರಲ್ಲಿ ನೀವು ಮಾರಾಟ ಮಾಡ್ಬೋದು. ಮತ್ತು ತಾವು ಇನ್ನೊಂದು ಕೇಳಿದ್ರಿ, ಅದೇ ಕಪ್ಪು ಭತ್ತದ ಬೆಳೆದಿದ್ದೀವಿ ಮಾರ್ಕೆಟು ಸಂಬಂಧಪಟ್ಟದ್ದು ಅಂತ. ಅದಕ್ಕೆ ತನ್ನದೇ ಆದ ಕೆಲವೊಂದು ಮಾರ್ಕೆಟ್ಗಳು ಸಿಟಿನಲ್ಲಿದೆ, ಮೈಸೂರಿನಲ್ಲಿದೆ. ಅದನ್ನು ಸಂಪರ್ಕ ಮಾಡಿ ನಾವು ನಿಮಗೆ ತಿಳಿಸ್ತೀವಿ ಮೇಡಮ್ ಅದನ್ನು. ಯಾಕೆಂದರೆ ಪ್ರತಿ ಭಾನುವಾರ ಮೈಸೂರಲ್ಲಿ ಅರಮನೆ ಬಿಲ್ಡಿಂಗ್, ಇದು ಕಾಡ ಬಿಲ್ಡಿಂಗ್ ಅಂತ ನೀವು ಕೇಳಲ್ಲಿದೆ. ಪ್ರತಿ ಭಾನುವಾರ ಅಲ್ಲಿ ಸಾವಯವ ಕೃಷಿ ಬೆಳೀತಕ್ಕಂಥ ರೈತರು ಅಕ್ಕಿ ಇರ್ಬೋದು, ತರಕಾರಿ ಇರ್ಬೋದು ಬಂದು ಮಾರಾಟ ಮಾಡ್ತಾ ಇರ್ತಾರೆ. ಅಲ್ಲಿ ತಾವು ಆ ಸಂಪರ್ಕ ಮಾಡಿ ನಮ್ಗೆ ತಿಳಿಸ್ತೀವಿ, ನಿಮಗೆ ಅದನ್ನಲ್ಲಿ ಮಾರಾಟ ಮಾಡ್ಬೋದು.
ಮೇಡಮ್, ಈ ಪ್ರಶ್ನೆಗೆ ಈಗಾಗಲೇ ಸರ್ ಮಾತಾಡ್ತಾ ಹೇಳ್ತಾ ಇದ್ರು, ನಾವು ಭತ್ತವನ್ನು ನೇರವಾಗಿ ಬಿತ್ತನೆ ಮಾಡಿ ಕೂಡ ಬೆಳಿಬಹುದು ಅಂತೇಳಿ. ನಾನು ಒಂದು 4-5 ವರ್ಷಗಳಿಂದ ನೀವು ನೋಡ್ತಿರ್ಬೋದು ಡ್ರಮ್ ಸೀಡಿಂಗ್ ಭತ್ತ ಬೆಳೆಯೋದನ್ನ ನಾನು ಭಾಳ ಪಾಪ್ಯುಲರ್ ಮಾಡ್ತಾ ಇದ್ದೀನಿ. ಈಗ ಶಕ್ತಿಯಲ್ಲೂ ಕೂಡ ನಾನು ಒಂದಷ್ಟು ಆರ್ಟಿಕಲ್ ಎಲ್ಲ ಬರ್ದಿದ್ದೀನಿ, ನಾನು ರೇಡಿಯೋ ಟಾಕ್ಸ್ಗಳೆಲ್ಲ ಬರ್ತಾ ಇದೆ. ಸೊ ಈಗ ನೀವು ಬಿತ್ತನೆನ ನೇರವಾಗಿ ಬಿತ್ತನೆ ಮಾಡ್ಬಿಡ್ತು ಅಂತಂದ್ರೆ ಅಲ್ಲಿ ಕಳೆ ಏನಾದ್ರು ತುಂಬ ಚೆನ್ನಾಗಿ ಬಂತು, ಜಾಸ್ತಿ ಕಳೆ ಬಂತು ಅಂದ್ರೆ ಅಲ್ಲಿ ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ. ಅದೇ ಡ್ರಮ್ ಸೀಡಿಂಗ್ ಮಾಡ್ಕೊಳ್ತು ಅಂತಂದ್ರೆ ನಾವು ಈಗ ಏನು ಮೆಕನೈಸ್ಡ್ ನಾಟಿನಲ್ಲಿ ಸಾಲಿಂದ ಸಾಲಿಗೆ 8 ಇಂಚು, ಗಿಡದಿಂದ ಗಿಡಕ್ಕೆ 4 ಇಂಚು ನಾಟಿ ಮಾಡ್ತೀವೋ ಅದೇ ರೀತಿ ಡ್ರಮ್ ಸೀಡಿಂಗಲ್ಲೂ ಕೂಡ ಭತ್ತದ ಬಿತ್ತನೆ ಬೀಜ ಆಗಿದೆ, ಅದೇ ರೀತಿ ಬಿತ್ತನೆ ಆಗೋದ್ರಿಂದ ಅದೇ ಥರ ಗಿಡಗಳಿರ್ತದೆ. ನಾವು ಕಳೆಯನ್ನು ಕೂಡ ರಾಸಾಯನಿಕವಾಗಿ ಕಂಟ್ರೋಲ್ ಮಾಡೋದು, ಅದಾಗಲಿಲ್ಲ ಅಂತಂದರೆ ಎಲ್ಲಿ ಲೇಬರ್ ಸಿಗ್ತಾರೋ ಅಲ್ಲಿ ಲೇಬರ್ ಕೂಡ ಕಂಟ್ರೋಲ್ ಮಾಡೋದು, ಇಲ್ಲ ಅಂತಂದರೆ ರೋಟೋವೇಟರ್ಗಳಿರ್ತದೆ, ರೋಟ್ರಿ ವೀಡರ್ ಅಂತಿದೆ, ಆ ವೀಡರ್ನ ಹಾಕಿ ಕೂಡ ನಾವು ಕಳೆ ಕಂಟ್ರೋಲ್ ಮಾಡ್ಬೋದು. ಸೊ ಡ್ರಮ್ ಸೀಡಿಂಗ್ ಭತ್ತವನ್ನು ಯಾವ ರೀತಿ ಬಿತ್ತನೆ ಮಾಡ್ಬೋದು ಅಂದರೆ ಸೇಮ್ ಗದ್ದೆನ ಅದೇ ರೀತಿ ಪ್ರಿಪೇರ್ ಮಾಡ್ಕೋತೀವಿ. ಒಂದು ಡ್ರಮ್ನಲ್ಲಿ 8 kg ಅಷ್ಟೇ ಭತ್ತವನ್ನು ಹಾಕಿ ನಾವು ಬಿತ್ತನೆ ಮಾಡ್ಬಿಡ್ತೀವಿ. ಸೊ ಒಂದು ಎಕರೆನ ಹೆಚ್ಚು ಕಡಿಮೆ 3 ರಿಂದ 4 ಗಂಟೆನಲ್ಲಿ ಬಿತ್ತನೆ ಮಾಡಿ ಮುಗಿಸ್ಬಿಡ್ಬೋದು. ಸೊ ನಿಮಗೆ ನಾಟಿ ಸಸಿ ಮಡಿ ಮಾಡಿ ನಾಟಿ ಮಾಡಬೇಕು ಅಂತಂದರೆ 5,000 ರಿಂದ 6,000 ಖರ್ಚು ಬೀಳುತ್ತೆ. ಸೊ ಡ್ರಮ್ ಸೀಡಿಂಗ್ ಬಳಸಿ ಭತ್ತವನ್ನು ಬಿತ್ತನೆ ಮಾಡ್ತು ಅಂತಂದ್ರೆ ನಾವು ಜಸ್ಟು 600 ರೂಪಾಯಿ, 300 ರೂಪಾಯಿಂದ 600 ರೂಪಾಯಿನಲ್ಲಿ ಭತ್ತನ ಬಿತ್ತನೆನ ಮಾಡಿ ಮುಗಿಸ್ಬಿಡ್ಬೋದು.
ಇದು ಹಲವಾರು ವರ್ಷದಿಂದ ಬಂದಿರುವಂಥ ಒಂದು ಪ್ರಶ್ನೆ.
ಬೆಂಬಲ ಬೆಲೆ ಆಯೋಗ ನೀತಿ ಅವರು ಭತ್ತದ ಕೃಷಿಗೆ ಆಗಿರೋದಿಲ್ಲ. ನಮ್ಮ ಈ ಕೊಡಗು ಮಲೆನಾಡು ಪ್ರದೇಶ ಇದರಲ್ಲಿ ಬೆಂಬಲ ಬೆಲೆಗೆ ಅವರು ಒಂದು ಇಷ್ಟು ಇಂತಿಷ್ಟು ಅಂತ ನಿಗದಿ ಮಾಡ್ತಾರೆ. ಆಗಲಿ ಮೇಡಮ್ ಹೇಳಿದ್ರು, ನಾವು ಭತ್ತನ ಪ್ಯಾಕ್ ಮಾಡಿ RMCಗೆ ತಲುಪಿಸುವವರೆಗೆ ನಮಗೆ ಅರ್ಧ ಖರ್ಚಾಗಿರ್ತದೆ. ಕಾರಣ ಅಂತ ಹೇಳ್ತಾರೆ, ಒಂದು 30-40 kg pack ಮಾಡಿ ಕೊಡಬೇಕು. ಆ ಪ್ಯಾಕೆಟಿಗೆ ನಮಗೆ ಕಡಿಮೆ ಪಕ್ಷ ಟ್ರಾನ್ಸ್ಪೋರ್ಟಿಂಗ್ ಸೇರಿ 50ರಿಂದ 75 ರೂಪಾಯಿ ಖರ್ಚಾಗ್ತದೆ. ಆಮೇಲೆ ಅಲ್ಲಿ ಇಳಿಸೋದಕ್ಕೆ 30 ರೂಪಾಯಿ ಅಲ್ಲಿರುವ ಕೂಲಿ ಕಾರ್ಮಿಕ, ಹಂಗೆ ಒಂದು ಕ್ವಿಂಟಲ್ ಭತ್ತಕ್ಕೆ 100 ರೂಪಾಯಿಂದ 200 ರೂಪಾಯಿ ಖರ್ಚಾಗ್ಬಿಡ್ತದೆ. ಎರಡನೇದಾಗಿ ಬೆಂಬಲ ಬೆಲೆ ನಮಗೆ ಸರ್ಕಾರದಿಂದ ಸಿಗುದಂತ ನಾವು ಎಷ್ಟು ಪ್ರಯತ್ನ ಮಾಡಿದ್ರೂ ಅದು ಸಿಗೋದು ಕಾಣ್ತಾ ಇಲ್ಲ.
ರೈತ ಬಾಂಧವರೇ, ಈಗ ನೇಗಿಲ ಯೋಗಿ ಎರಡನೆಯ ಸಂಚಿಕೆಯ ಒಂದು ಕಾರ್ಯಕ್ರಮದಲ್ಲಿ ಒಂದು ಪ್ರಶ್ನೆ ಕೇಳಲಾಗಿತ್ತು. ಆ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಲಾದ ಮೂರು ಅದೃಷ್ಟವಂತ ರೈತರಿಗೆ ಆಯ್ಕೆ ಮಾಡುವ ಸಮಯ. ಈಗ ಚೀಟಿ ಎತ್ತುವ ಮೂಲಕ ಆ ಮೂರು ಅದೃಷ್ಟವಂತ ರೈತರು ಯಾರು ಅಂತ ನಾವು ನೋಡೋಣ. ಪ್ರಪ್ರಥಮವಾಗಿ ನಾನು ತಿಮ್ಮಯ್ಯ ನಲ್ಲೂರು ಅವರಿಗೆ ಆ ಚೀಟಿಗಳನ್ನು ದಯಮಾಡಿ ಬೌಲೊಳಗೆ ಹಾಕಿ ಮೊದಲ ಅದೃಷ್ಟವಂತ ಬಹುಮಾನ ಪಡೆಯುವ ಅದೃಷ್ಟವಂತ ರೈತ ಯಾರು ಅಂತ ನೋಡೋಣ. ದಯಮಾಡಿ ತಿಮ್ಮಯ್ಯ ಅವರು ಒಂದು ಚೀಟಿ ಎತ್ತುವ ಮೂಲಕ ಆ ಒಂದು ಮೊದಲ ಬಹುಮಾನ ಪಡೆಯುವಂತಹ ಅದೃಷ್ಟವಂತ ರೈತರಿಗೆ ಆಯ್ಕೆ ಮಾಡಬೇಕು.
ಇಲ್ಲಿ ಈಗ ವಿಜೇತರು ಸಮಂತ ಕಮಣಿ, ನಾಗಮಂಗಲ ತಾಲೂಕು.
ಈಗ ಎರಡನೇ ವಿಜೇತ ಯಾರು ಅಂತ ನೋಡೋಣ. ದಯಮಾಡಿ ಉಪಕೃಷಿ ನಿರ್ದೇಶಕರಂತ ಸೋಮಶೇಖರ್ ಸರ್ ಅವರು ಆ ಎರಡನೇ ಬಹುಮಾನ ಪಡೆಯುವಂತಹ ವಿಜೇತರನ್ನ ಆಯ್ಕೆ ಮಾಡಬೇಕು.
ವಿಜೇತರು ಫಹೀಮುದ್ದೀನ್, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಈಗ ಮೂರನೇ ವಿಜೇತರಿಗೆ ಆಯ್ಕೆ ಮಾಡ್ತಾ ಇದ್ದೇವೆ.
ವಿಜೇತರು Yamuna BM, Benakanahalli, T Narasipura taluk, Mysuru ಜಿಲ್ಲೆ.
ರೈತ ಬಾಂಧವರೇ, ಈ ಮೂರು ಅದೃಷ್ಟವಂತ ವಿಜೇತರು ಮೊದಲಿಗೆ ಶಮಂತಕಮಣಿ ನಾಗಮಂಗಲ ತಾಲೂಕು, ಫಹೀಮುದ್ದೀನ್ ಸಾಗರ ತಾಲೂಕು ಶಿವಮೊಗ್ಗ ಹಾಗೂ ಯಮುನಾ BM Benakanahalli T Narasipura taluk Mysuru ಜಿಲ್ಲೆ. ಈ ಮೂರು ಅದೃಷ್ಟವಂತ ವಿಜೇತರು ದಯಮಾಡಿ ಬೆಂಗಳೂರಿನಲ್ಲಿರುವಂತಹ ದೂರದರ್ಶನ ಕೇಂದ್ರ, JC ನಗರದಲ್ಲಿರುವಂತಹ ದೂರದರ್ಶನ ಕೇಂದ್ರಕ್ಕೆ ಖುದ್ದು ಭೇಟಿ ನೀಡಿ ತಮ್ಮ ಗುರುತಿನ ಚೀಟಿ ನೀಡಿ ಪ್ರಶಸ್ತಿಯನ್ನ, ಆ ಒಂದು ಬಹುಮಾನವನ್ನು ತಾವು ಪಡೆದುಕೋಬೇಕಂತ ಕೇಳ್ಕೊಳ್ತೀನಿ.
ನೇಗಿಲ ಯೋಗಿ ಪ್ರಾಯೋಜಿತ ಕಾರ್ಯಕ್ರಮದ ಮೂರನೇ ಸಂಚಿಕೆಯ ಪ್ರಶ್ನೆ ಕೇಳುವ ಸಮಯ ಈಗ ಬಂದಿದೆ. ಪ್ರಶ್ನೆ ಹೀಗಿದೆ: ಸಮಗ್ರ ಕೃಷಿಯಿಂದ ಆಗತಕ್ಕಂಥ ಅನುಕೂಲತೆಗಳೇನು? ಉತ್ತರ 1, ಹೆಚ್ಚು ಶ್ರಮ ಹೆಚ್ಚು ಆದಾಯ. ಉತ್ತರ 2, ಕಡಿಮೆ ಶ್ರಮ ಹೆಚ್ಚು ಆದಾಯ. ಪ್ರಶ್ನೆ ಮತ್ತೊಮ್ಮೆ, ಸಮಗ್ರ ಕೃಷಿಯಿಂದ ಆಗತಕ್ಕಂಥ ಅನುಕೂಲತೆಗಳೇನು? ಉತ್ತರ 1, ಹೆಚ್ಚು ಶ್ರಮ ಹೆಚ್ಚು ಆದಾಯ. ಉತ್ತರ 2, ಕಡಿಮೆ ಶ್ರಮ ಹೆಚ್ಚು ಆದಾಯ. ಉತ್ತರ ಕಳುಹಿಸಲು ವಾಟ್ಸಪ್ ಸಂಖ್ಯೆ 9480118811. ವಾಟ್ಸಪ್ ಸಂಖ್ಯೆ ಮತ್ತೊಮ್ಮೆ 9480118811. ಉತ್ತರ ಕಳುಹಿಸಲು ಇಂದು ಸಂಜೆ 8 ಗಂಟೆ ಒಳಗೆ.
ರೈತ ಬಾಂಧವರೇ, ಇಷ್ಟೊತ್ತು ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಸಮಗ್ರ ಕೃಷಿ ಪದ್ಧತಿ ಅನ್ನುವ ಒಂದು ವಿಷಯವನ್ನು ಕುರಿತು ಇಲ್ಲಿ ನೆರೆದಿರುವಂತಹ ಎಲ್ಲ ರೈತ ಬಾಂಧವರೊಡನೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಡಾಕ್ಟರ್ ಬಸವಲಿಂಗಯ್ಯನವರು, ಡಾಕ್ಟರ್ ದೇವರಾಜೆಯವರು, ಆಮೇಲೆ ನಮ್ಮ ಕೃಷಿ ಇಲಾಖೆ ವತಿಯಿಂದ ಬಂದಿರುವಂತಹ ಉಪ ಕೃಷಿ ನಿರ್ದೇಶಕರಾದಂತಹ ಶ್ರೀಯುತ ಸೋಮಶೇಖರ್ ಅವರು, ಹಾಗೂ ಅದರಲ್ಲೂ ವಿಶೇಷವಾಗಿ ಈ ಒಂದು ನಲ್ಲೂರು ಗ್ರಾಮದ ಪ್ರಗತಿಪರ ರೈತರಾದಂತಹ ಶ್ರೀಯುತ ತಿಮ್ಮಯ್ಯ ನಲ್ಲೂರು ಅವರು ಪಾಲ್ಗೊಂಡು ಬಹಳ ಅರ್ಥಪೂರ್ಣವಾಗಿ ಈ ಒಂದು ಸಮಗ್ರ ಕೃಷಿ ಪದ್ಧತಿಯ ಬಗ್ಗೆ ಇಲ್ಲಿರುವಂತಹ ರೈತರೊಡನೆ ಸಂವಾದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದಿದೆ. ತಮ್ಮೆಲ್ಲರಿಗೂ ಕೃಷಿ ಇಲಾಖೆಯ ಪರವಾಗಿ ಮತ್ತು ದೂರದರ್ಶನ Chandana ವಾಹಿನಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ನೇಗಿಲ ಯೋಗಿ ರೈತರೊಂದಿಗೆ ಸಂವಾದದ ಸರಣಿ ಕಾರ್ಯಕ್ರಮ. ಸ್ನೇಹಿತರೆ, ಕಾರ್ಯಕ್ರಮ ವೀಕ್ಷಿಸಿ, ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಿ, ಬಹುಮಾನ ಗೆಲ್ಲಿ. ಪ್ರತಿ ತಿಂಗಳ 2 ಹಾಗೂ 4ನೇ ಶುಕ್ರವಾರ ನಾವು ನಿಮ್ಮೊಂದಿಗೆ ನೇಗಿಲ ಯೋಗಿಯೊಡನೆ. ಪ್ರಾಯೋಜಕರು ರಾಜ್ಯ ಕೃಷಿ ಇಲಾಖೆ.
ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ,
ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ಮಳೆ ಬೆಳೆ ಕಳೆಯ ನೆಮ್ಮದಿ ಬದುಕಿನ
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ.
ಇವರೇ ನಂಬರ್ 1 ಪತ್ರಿಕೆನಲ್ಲಿ ಕೆಲಸ.